Hello, hi friends, welcome back to SouthGirl Radhika YouTube channel. So ನಾನಂತೂ ಬಹಳ ಆರಾಮದೀನಿ, ನೀವು ಎಲ್ಲರೂ ಆರಾಮದೀರಂತ ಅನ್ಕೋತೀನಿ. ಸೊ ನೀವು ಲಾಸ್ಟ್ ವಿಡಿಯೋ ನಾನು ನೋಡಿದ್ರಿ, ನಾವು ಬೆಂಗಳೂರಿನಾಗ ಒಂದು ಮನೆ ತೊಗೊಂಡ್ವಿ ಅಂತ ಹೇಳಿ ಅದ್ರದ್ದು ಗೃಹ ಪ್ರವೇಶ ಮಾಡಿ ಬಂದ್ವಿ ಅಲ್ಲ. ಸೊ ಏಕ್ದಮ್ ಭಾಳ ಟಯರ್ಡ್ ಅಂತ ಫೀಲ್ ಅನ್ಸಾಕತ್ತಿತ್ತು. ಸೊ ಒಂದು ಮಸ್ತ್ ರಿಲ್ಯಾಕ್ಸೇಷನ್ ಬೇಕಾಗಿತ್ತು. ಸೊ ಅದಕ್ಕಂತ ಹೇಳಿ ನಾನಿವತ್ತು ದಾಂಡೇಲಿಗೆ ಬಂದೀನಿ. ಸೊ ದಾಂಡೇಲಿ ರೆಸಾರ್ಟ್ ಒಳಗೆ ನನ್ನ ಒಂದು ದಿನ ಹೆಂಗಿರ್ತೈತೆ ಅಂತ ಹೇಳಿ ನಾನು ನಿಮಗೆ ಇವತ್ತು ತೋರಿಸ್ತೀನಿ. So let's begin. Actually ಇದು ಫಸ್ಟಿಗೆ ಪ್ಲ್ಯಾನ ಇರಲಿಲ್ಲ, ನಾವು ಯಾವುದನ್ನು ಬುಕ್ ಮಾಡಿರಲಿಲ್ಲ. ಸೊ ಫಸ್ಟಿಗೆ ದಾಂಡೇಲಿ ಬಂದು ಅಲ್ಲೇ ನೋಡೋಣ ಅಂತ ಹೇಳಿ ಬಂದ್ವಿ ನಾವು. ಸೊ ನಾ ಫಸ್ಟಿಗೆ MANOMAYA ಅಂತ ಹೇಳಿ ಒಂದು ರೆಸಾರ್ಟ್ಗೆ ಹೋದ್ರಿ. ಸೊ ಈ ರೆಸಾರ್ಟ್ಸ್ ಬಗ್ಗೆ ನಾ ಫಸ್ಟಿಗೆ ಗೂಗಲ್ನಾಗ ಸರ್ಚು ಮಾಡಿರಲಿಲ್ಲ, ಏನೂ ಇರಲಿಲ್ಲ, ಮತ್ತು ಯಾರೂ ನಂಗೆ ಹೇಳಿರಲಿಲ್ಲ. ಸೊ ಹಂಗೆ ಹೋಗ್ತಾ ಹೋಗ್ತಾ ನೋಡಬೇಕಾದಾಗ ನಮಗೆ ಫಸ್ಟಿಗೆ ಕೆಲವೊಂದಿಷ್ಟು ರೆಸಾರ್ಟ್ ಸಿಗ್ತಾವೆ. ಸೊ ಅದ್ರೊಳಗೆ ನಾ ಇಲ್ಲಿ MANOMAYA ಅಂಥೇಳಿ ಬರ್ತೀನಿ. ಬಟ್ ಟ್ರಸ್ಟ್ ಮೀ, ನಂಗೆ ನೋಡಿದ ತಕ್ಷಣ ಇಷ್ಟು ಚಲೋ ಅಂತ ಅನ್ನಿಸ್ತೈತಲ್ಲ. ಸೊ ಮತ್ತು ಯಾವ್ದಾರು ರೆಸಾರ್ಟ್ ಹೋಗೋಣ ನೋಡೋಣ ಅಥವಾ ಗೂಗಲ್ನ್ಯಾಗ ನೋಡೋಣ ರೇಟಿಂಗ್ಸ್ ಯಾವ ಥರ ಇರ್ತೈತಿ, ಸೊ ಅದನ್ನು ಟ್ರೈ ಮಾಡ್ಬೇಕಂತ ಹೇಳಿ ಲಿಟ್ರಲಿ ಅನ್ನಿಸ್ಲಿಲ್ಲ. ಸೊ ನಾ ಇಲ್ಲೇ ಸ್ಟೇ ಮಾಡ್ಬೇಕಂತ ಅಂದ್ಕೊಂಡು ಸೊ ಇಲ್ಲೇ ನಾವು ಒಂದು ರೂಮ್ ತೊಗೋತೀವಿ. ಬಟ್ ಟ್ರಸ್ಟ್ ಮೀ, ನಮಗಂತೂ ರೂಮ್ ಜಬರ್ದಸ್ತ್ ಸಿಕ್ಕಿತ್ತು. ಆ್ಯಕ್ಚುಲಿ ಎಲ್ಲ ಫುಲ್ ಆಗಿಬಿಟ್ಟಿದ್ವ ಸ್ಯಾಟರ್ಡೇ ಸಂಡೇ ಅಂಥೇಳಿ. ಬಟ್ ಇದ್ದಿದ್ರನ್ಯಾಗ ನಮಗೊಂದು ರೂಮ್ ಕೊಟ್ರಿ ಇವ್ರು. ಬಟ್ ಇದ್ರನ್ಯಾಗ 6 ಮಂದಿ ಇರ್ಬೋದಾಗಿತ್ತು ನಾವು. ಬಟ್ ನಾವು ಇದ್ದಿದ್ದು 3 ಮಂದಿ, ಅದ್ರನ್ಯಾಗು ನಮ್ದು ಚಿಯಾ ಪಿಯಾ ಒಂದಿತ್ತು ಅಮ್ಮು. ಸೊ ನೋಡ್ರಿ, ಫಟಾಫಟ್ ಅಂತ ಹೇಳಿ ನಾನು ನಿಮಗೆ ರೂಮ್ ಟೂರ್ ಕೊಟ್ಬಿಡ್ತೀನಿ. ಇಲ್ಲಿ ಒಟ್ಟು 3 3 ಮಂದಿ ಮಲ್ಕೊಳ್ಳೋಂಥ 2 ಬೆಡ್ ಅದಾವ. ಸೊ ಇದು ಬಾಲ್ಕನಿ ವ್ಯೂ ಅಂತೂ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇತ್ತು. ನಂಗಂತೂ ಇಷ್ಟು ಚಲೋ ಅನ್ನಿಸ್ತಲ್ಲ, ಏಕ್ದಮ್ ಕಣ್ಣಿಗೆಲ್ಲ ಒಂಥರ ತಂಪು. ಏನೋ ಬೆಂಗಳೂರು ವಾತಾವರಣ ಇಷ್ಟು ಗಿಜಿಬಿಜಿ ಅನ್ಸಾತಿತ್ತು, ಟ್ರಾಫಿಕ್ ಅದು ಇದು ಒಳಗೆ. ಇದನ್ನು ನೋಡಿದ ತಕ್ಷಣ ನಂಗೆ ಬೇರೆ ಎಲ್ಲೂ ಹೋಗ್ಬೇಕಂತ ಅನ್ನಿಸ್ಲೇ ಇಲ್ಲ. ಸೊ ಈಗ ನೋಡಿದ್ರಲ್ಲ, ರೂಮ್ ನೋಡಿದ್ರಿ, ಇಲ್ಲಿ ಒಂದು ಸ್ವಲ್ಪ ಕಬರ್ಡ್ ಅದು ಕೊಟ್ಟಾರ. ನಿಮ್ದು ಲಗೇಜ್ ಏನಾರ ಇಟ್ಕೊಳಕಿತ್ತಂದ್ರೆ ನೀವು ಇಲ್ಲಿ ಇಟ್ಕೋಬೋದು. ಡ್ರಾಯರ್ಸು ಅದಾವ, ಏನಾರ ನಿಮ್ದು ವ್ಯಾಲ್ಯೂಯಬಲ್ ಥಿಂಗ್ಸ್ ಇದ್ರೆ ಇಟ್ಕೋಬೋದು. ನಾರ್ಮಲ್ ಐತಿ, ಬಾತ್ರೂಮ್ ಐತಿ, ಒಂದು ಕಮೋಡ್ ಅದು ಇದು ಕೊಟ್ಟಾರ. ಸೊ ಇದ್ರನ್ಯಾಗ ಏನು ಭಾಳಷ್ಟು ಏನೂ ಇಲ್ಲ, ಬಟ್ ಸ್ಪೇಸ್ ವೈಸ್ ಇದು ಭಾಳ ದೊಡ್ಡದಿತ್ತು. ಸೊ ನೋಡಾತಿರಲ್ಲ, ಇಷ್ಟು ದೊಡ್ಡ ಬೆಡ್ ಕೊಟ್ಟಿದ್ರು ಅವ್ರು ನಮಗೆ. ಸೊ ಇಲ್ಲಿ ಬಂದು ನಾವು ಡ್ರೆಸ್ಸಲ್ಲೂ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಏನು ಮಾಡಿದ್ವಿ, ಹೆಂಗೂ ಬಿಸಿಲಿತ್ತಲ್ಲ, ಫಸ್ಟಿಗೆ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗಿ ಒಂದು ಸ್ವಲ್ಪ ಆಟ ಆಡೋಣ ಅಂತ ಅನ್ನಿಸ್ತ. ಯಾಕಂದ್ರೆ ಅಮ್ಮು ಬಂದು ನೋಡ್ದಾಗಿಂದ ಸ್ವಿಮ್ಮಿಂಗ್ ಪೂಲ್ ಹೋಗ್ಬೇಕು ಹೋಗ್ಬೇಕಂತ ಹೇಳಿ ಇಷ್ಟು ಹಠ ಮಾಡಿದ್ದ. ಬಟ್ ಅಲ್ಲಿ ಹೋದ್ಮ್ಯಾಗಂತೂ ಬಟ್ ನೀರಿಗೆ ಇಳಿಯೋದಂದ್ರೆ ಬ್ಯಾಡ, ಒಂದ ಕಡೆ ಕುಂತು ಬಿಡ್ತೀನಿ ಅಂತ ಹೇಳಿ ನಕರ ಶುರು ಮಾಡ್ಕೊಂಡ. ಅಂದ್ರೆ ಮಧ್ಯಾಹ್ನ ಒಂದು ಆಗಿತ್ತಲ್ಲ, ಶಕಿನೂ ಭಾಳ ಅನ್ಸಾಕತ್ತಿತ್ತ. ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ನಾಗ ಆಟ ಆಡಿದ್ವಿ ಅಂದ್ರೆ ಚಲೋ ಹೊಟ್ಟೆ ಹಸಿತೈತಿ. ನೀರ್ನ್ಯಾಗ ಬಿದ್ದು ಹೋದೆ ಅಂದ್ರೆ ಜಬರ್ದಸ್ತ್ ಹೊಟ್ಟೆ ಹಸಿತೈತಲ್ಲ, ಆರಾಮಾಗಿ ಹೋಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಮತ್ತೊಂದು ಸ್ವಲ್ಪ ಮಲ್ಕೋಬೋದು ಅಂತ ಅನ್ನಿಸ್ತು. ಸೊ ಅದಕ್ಕೆ ಫಸ್ಟಿಗೆ ನಾವು ಸ್ವಿಮ್ಮಿಂಗ್ ಪೂಲ ಬಂದ್ವಿ. ಇಲ್ಲಿ ನೋಡ್ಬೋದು ಕೆಲವೊಂದಿಷ್ಟು ಅಣ್ಣಗಳು ಇಲ್ಲಿ ಸಿಕ್ಕಿದ್ರು ನಮ್ಗೆ. ಇವ್ರ ಹರಪನಹಳ್ಳಿಯವ್ರು ಅಂತ ಇವ್ರು. ಬಟ್ ಟ್ರಸ್ಟ್ ಮೀ, ಇಷ್ಟು ಚಲೋ ಇದ್ರಲ್ಲ, ನಾವು ಅಮ್ಮಗ ಆಡ್ಸೋದು ಅದು ಇದು ಭಾಳ ಮಾಡಿದ್ರ, ಎಷ್ಟು ಚಲೋ ಮಾತಾಡಿದ್ರ ಇವ್ರು. ಸೊ ನಮ್ಗೆ ಯಾರೂ ಇಲ್ಲಿ ಗೊತ್ತಿಲ್ಲ ಅಂತ ಅನ್ನೋ ಮಟ್ಟ ಅಂತಂದ್ರೆ ಇವ್ರು ಎಕ್ದಮ್ ನಮ್ಮ ಸ್ವಂತದವ್ರು ಅನ್ನೋ ಥರ ಫೀಲ್ ಆಯ್ತು ನಮಗೆ. ಭಾಳ ಅಂದ್ರೆ ಭಾಳ ಮಸ್ತಿತ್ತು. ಸೊ ಎಲ್ಲರೂ ಹೋದ ತಕ್ಷಣ ಸಂತೋಷ್ ಒಂದಿಷ್ಟು ಆಟ ಆಡಿದ. ಇನ್ನು ಯಾರೂ ಇಲ್ಲಾಂದ್ರೆ ಹೇಳಬೇಕಲ್ಲ, ಹುಡುಗಿಯರು ಬರೀ ಅದನ್ನು ಕಾಯ್ತಿರ್ತಾರೆ. ನಾವೊಂದು ಸ್ವಲ್ಪ ನೀರಾಗ ಹೋದ್ನಿ. ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಸೊ ನೋಡಾಕತ್ತೀರಲ್ಲ, ಕಾಟೇಜಸ್ ಎಲ್ಲ ಎಷ್ಟು ಚಲೋ ಕಾಣಕತ್ತಾವ. ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಸ್ಪೇಸಿಯಸ್ ಇತ್ತಿದ. ಎಕ್ದಮ್ ಹಿಂಗೆ ನಿಯರ್ ಬೈ ನಿಯರ್ ಬೈ ಕೊಟ್ಟಾರ, ಎಲ್ಲೋ ಪ್ರೈವೇಸಿಗೆ ಧಕ್ಕೆ ಬರ್ತೈತೆ ಅನ್ನೋ ಹಂಗಂತೂ ಇರಲಿಲ್ಲ. ಸೊ ನಾವು ಸ್ವಿಮ್ಮಿಂಗ್ ಪೂಲ್ದೆಲ್ಲ ಮುಗಿಸ್ಕೊಂಡೆ ಇಲ್ಲಿ ಊಟಕ್ಕೆ ಬಂದ್ವಿ. ಸೊ ಊಟ ಅಂತೂ ಎಕ್ದಮ್ ನಾವು ಮನ್ಯಾಗೆಲ್ಲ ಹೆಂಗೆ ಮಾಡ್ತೀವಲ್ಲ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೆಂಗೆ ಇರ್ತೈತಲ್ಲ ಊಟ, ಅದೇ ಥರನ ಇತ್ತು. ನಾರ್ಮಲ್ ಚಪಾತಿ, ರೈಸ್, ಆಮೇಲೆ ಕರಿಗಳು, ನಾನ್ ವೆಜ್ಜು ಇತ್ತು. ಲೈಕ್ ಎಗ್ ಅದು ಕೊಟ್ಟಿದ್ರು ಬೆಳಿಗ್ಗೆ ಎಗ್ ಅದು. ಸೊ ಮತ್ತು ಇಲ್ಲಿ ಸ್ಪೇಸು ಭಾಳ ದೊಡ್ಡದಿತ್ತು. ಎಲ್ಲರೂ ಎಟ್ ಎ ಟೈಮಿಗೆ ಭಾಳಷ್ಟು ಜನ ಊಟ ಮಾಡ್ಬೋದಾಗಿತ್ತು. ಸೊ ಇಲ್ಲಿ ನೋಡ್ಬೋದು, ನಾ ತಾಟ್ ಹಚ್ಕೊಂಡು ಬಂದೀನಿ. ಸ್ವೀಟ್, ದಾಲ್, ಮೊಸರು, ಬೆಂಡೆಕಾಯಿ ಪಲ್ಯ, ಚಪಾತಿ ಎಲ್ಲ ನಮ್ದು ಉತ್ತರ ಕರ್ನಾಟಕ ಸ್ಟೈಲ್ನಾಗ ಊಟ ಏನಿರ್ತೈತಲ್ಲ, ಫುಲ್ ಅದ ಇತ್ತು. ಟ್ರಸ್ಟ್ ಮೀ, ಮನ್ಯಾಗ ಹೆಂಗೆ ಊಟ ಮಾಡ್ತೀವಲ್ಲ ನಾವು, ಅದರ ಥರನ ಇತ್ತು. ಎಕ್ದಮ್ ಹೋಟೆಲ್ನಾಗ ಊಟ ಮಾಡ್ತೀವಲ್ಲ, ಹಾಗೇನು ಅನ್ನಿಸ್ಲಿಲ್ಲ. ಸ್ವಲ್ಪ ತಿಂದ ತಕ್ಷಣ ಹೊಟ್ಟೆ ತುಂಬೋದ ಹಾಗೇನು ಅನ್ನಿಸ್ಲಿಲ್ಲ. ಭಾಳ ಅಂದ್ರೆ ಭಾಳ ಜಬರ್ದಸ್ತಿತ್ತು. ಸೊ ಊಟ ಅದು ಮಾಡಿ ನಾನು ಇದು ಸ್ವಿಮ್ಮಿಂಗ್ ಪೂಲ್ದ ಈ ಕಡೆ ಭಾಗನ ಒಂದು ಸ್ವಲ್ಪ ಇಲ್ಲಿ ವಿಡಿಯೋ ಮಾಡ್ಕೊಳಕತ್ತಿದ್ನಿ. ಇಲ್ಲಿ ಹೊಸಾವ ಒಂದಿಷ್ಟು ಕಾಟೇಜಸ್ ರೆಡಿ ಆಗಾಕತ್ತಾವ. ಇವು ಒಂಥರ ಟೆಂಟ್ ಇರ್ತಾವಲ್ಲ, ಯೂಶ್ವಲಿ ನಾ ಜೈಸಲ್ಮೇರ್ನ್ಯಾಗ ನೋಡಿದ್ನಿ ಈ ಥರ ಟೆಂಟ್ಗಳ. ಸೊ ಎಕ್ದಮ್ ಅವ್ರು ಅದ ಥರನ ಮಾಡತ್ತಾರ. ಕೆಲವೊಬ್ರು ಟೆಂಟ್ ಅಂದ್ರೆ ಜಸ್ಟ್ ಒಂದು ಹಿಂಗೆ ಟೆಂಟ್ ಹಾಕಿರ್ತಾರ, ಹಂಗಿರ್ಲಿಲ್ಲ ಇದು. ಇನ್ಕ್ಲೂಡಿಂಗ್ ಬಾತ್ರೂಮ್ ಇತ್ತು. ಸೊ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಕೆಲಸ ಫುಲ್ ಫಾಸ್ಟಾಗಿ ನಡೆದಿತ್ತು. ಆಮ್ಯಾಗ ಇಲ್ಲಿ ನೋಡಾತಿರಲ್ಲ, ಇವೆಲ್ಲ ವಿಲಾಸ್ ಥರ ಇದ್ವು. ಇಷ್ಟು ಚಂದ ಅನ್ಸಾಕತ್ತಿತ್ತು. ಸೊ ಇದ್ರನ್ಯಾಗ ಏನಿಲ್ಲ ಅಂದರೂ ಮಿನಿಮಮ್ ಅಂತೂ 10 ಜನ ಇರ್ಬೋದಂತ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 3500 ಪರ್ ಹೆಡ್ ಇತ್ತು, ಪರ್ ಪರ್ಸನ್ ಇತ್ತು. ಸೊ ಇದ್ರನ್ಯಾಗ ಮಸ್ತಾಗಿ 8ರಿಂದ 10 ಮಂದಿ ಇರ್ಬೋದಂತ. ಬಟ್ ಇದು ನನಗೆ ಸಿಗಲಿಲ್ಲ, ಯಾಕಂದ್ರೆ ಆಲ್ರೆಡಿ ಸ್ಯಾಟರ್ಡೆ ಸಂಡೇ ಇತ್ತು, ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ರು. ನಂಗೆ ಭಾಳ ಅಂದ್ರೆ ಭಾಳ ಬೇಜಾರು ಅನ್ನಿಸ್ತು. ನಂಗೆ ಇದು ಬೇಕಾಗಿತ್ತು, ಬಟ್ ಇದು ನಂಗೆ ಸಿಗಲಿಲ್ಲ. ಬಟ್ ನಾ ತೊಗೊಂಡಿದ್ದ ರೂಮು ಯಾವುದಕ್ಕೂ ಕಮ್ಮಿ ಇರಲಿಲ್ಲ, ಭಾಳ ಚಲೋ ಇತ್ತು. ಇಲ್ಲಿ ನೋಡಾತಿರಲ್ಲ, ಇಲ್ಲೆಲ್ಲ ವರ್ಕ್ ಅಂಡರ್ ಕನ್ಸ್ಟ್ರಕ್ಷನ್ ನಡೆದಿತ್ತು. ಸೊ ಭಾಳ ಚಂದ ಇಲ್ಲಿ ಟೆಂಟ್ ಅದು ಕಟ್ಟಾಕತ್ತಾರ. ಸೊ ಫಸ್ಟಿಗೆ ಇವರೆಲ್ಲರೂ ಬಾತ್ರೂಮ್ನ ಮಾಡ್ಕೊಂಡು ಬಿಟ್ಟಾರ ಫಸ್ಟಿಗೆ. ಆಮೇಲೆ ಇದನ್ನು ಈಗ ನಾವು ಜೈಸಲ್ಮೇರ್ ಅದು ಹೋಗಿರ್ತೀವಲ್ಲ, ಮರುಭೂಮಿನ್ಯಾಗ ಟೆಂಟ್ ಅದು ಹೆಂಗಿರ್ತಾವಲ್ಲ, ಆ ಥರ ಟೆಂಟ್ ಬರೋವದಾವಂತ. ಸೊ ನೀವು ಯಾರ್ಯಾರ ಬರೋದಿತ್ತಂದ್ರೆ ಸೊ ದಯವಿಟ್ಟು ಬರ್ರಿ. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಏನೂ ಅಲ್ಲ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾ ಸುಮ್ಮ ನನ್ನ ಬುದ್ಧಿಗೆ ತಿಳಿದಂಗೆ ನಾ ಹೋಗಿರೋದು, ಒಂದು ರಿಲ್ಯಾಕ್ಸ್ ಮಾಡಕ್ಕೆ ಒಂದು ಒಳ್ಳೆ ರೆಸಾರ್ಟ್ ಹೋಗ್ಬೇಕಂತ ಹೇಳಿ ನಾ ಹೋಗಿರೋದು ಅಷ್ಟ ಇದು. ಸೊ ಇಲ್ಲಿ ಇಂಡೋರ್ ಒಳಗೆ ನಮ್ಗೆ ಇದು ಬೇಬಿಗಳ್ಗೆ ಆಟ ಆಡಕ್ಕೆ ಇದು ಜಂಪಿಂಗ್ ಇರ್ತೈತಲ್ಲ, ಅದೊಂದಿತ್ತು, ಆರ್ಚರಿ ಇತ್ತು, ಬ್ಯಾಡ್ಮಿಂಟನ್, ಕ್ರಿಕೆಟ್ ಆಡ್ಬೋದಾಗಿತ್ತು, ಸ್ವಿಮ್ಮಿಂಗ್ ಪೂಲ, ರೇನ್ ಡ್ಯಾನ್ಸ್, ಕ್ಯಾಂಪ್ ಫೈರ್, ಸೊ ಎಲ್ಲಾನು ಇತ್ತ ಇಲ್ಲಿ. ಟ್ರಸ್ಟ್ ಮೀ, ಪ್ರತಿಯೊಂದೂ ವೆಲ್ ಆರ್ಗನೈಸ್ಡ್ ಇತ್ತು. ಮತ್ತು ನಿಮ್ಗೆ ಔಟ್ಡೋರ್ ಒಳಗೆ ವಾಟರ್ ಸ್ಪೋರ್ಟ್ಸ್ ಅಂತ ಹೇಳಿ ನಿಮ್ಗೆ ಕಯಾಕಿಂಗ್ ಒಂದಿತ್ತು. ಆಮೇಲೆ ಬೋಟಿಂಗ್ ಒಂದು ಇಲ್ಲಿ ಅರೇಂಜ್ಮೆಂಟ್ ಮಾಡಿದ್ರ. ಬಟ್ ಬೋಟಿಂಗಿಗೆ ಮತ್ತು ಕಯಾಕಿಂಗಿಗೆ ನಾವು ಗಣೇಶ್ ಗುಡಿ ಹೋಗ್ಬೇಕಾಗಿತ್ತು. ಓನ್ ವೆಹಿಕಲ್ಸ್, ಅವ್ರು ಜಸ್ಟ್ ಪಾಸ್ ಕೊಡ್ತಿದ್ರ. ಅಲ್ಲಿ ಹೋದ್ರೆ ಅವ್ರು ಅದನ್ನು ಆಟ ಆಡ್ಸೋದಂತನ ಇತ್ತು. ಪರವಾಗಿಲ್ಲ, ನಮ್ಮ ಕಡೆ ವೆಹಿಕಲ್ ಇತ್ತಲ್ಲ, ಸೊ ಅದಕ್ಕೆ ನಾವು ಹೋಗೋಣ ಅಂತ ಹೋದ್ವಿ. ಸೊ ನೋಡ್ರಿ, ಇದನ್ನ ಸುತ್ತಲೂ ಈ ಥರ ಈ ಹಟ್ಟ ಅಂತಾಗಲಿ ಮತ್ತು ಈ ಥರ ಆ ಕಡೆ ವಿಲಾಸ್, ಸೊ ಈ ಥರ ಎಲ್ಲ ಕಾಟೇಜಸ್ ಭಾಳ ಅಂದ್ರೆ ಭಾಳ ಸಖತ್ತಿತ್ತು. ಸರೌಂಡಿಂಗ್ ಒಳಗೆ ಅವರೆಲ್ಲರೂ ಈ ಥರ ಕನ್ಸ್ಟ್ರಕ್ಷನ್ಸ್ ಮಾಡ್ಯಾರ. ಮಧ್ಯದೊಳಗೆ ಫುಲ್ ಸ್ವಿಮ್ಮಿಂಗ್ ಪೂಲ್ ಏರಿಯಾ, ಆಮೇಲೆ ಆ ಕಡೆ ಊಟದ ಮತ್ತು ಸ್ಟೇಜ್, ಮತ್ತು ಈ ಕಡೆ ಮಕ್ಕಳಿಗದು ಆಡಾಕ ಲಾನ್. ಮಸ್ತ್ ಅಂದ್ರೆ ಮಸ್ತ್ ಐತಿ. ಲೈಟಿಂಗ್ ಅರೇಂಜ್ಮೆಂಟ್ ಅಂತೂ ನಾನು ನಿಮಗೆ ನೈಟ್ ತೋರಿಸ್ತೀನಿ, ಜಬರ್ದಸ್ತ್ ಐತಿ. ಸೊ ಊಟ ಎಲ್ಲ ಮಾಡ್ಕೊಂಡು ಬಂದ ನಾವಂತೂ ಮೊದಲು ರಿಲ್ಯಾಕ್ಸ್ ಆದ್ವಿ, ಯಾಕಂದ್ರೆ ಟ್ರಾವೆಲ್ ಒಂದು ಆಗಿತ್ತು. ಆಮೇಲೆ ಬೆಂಗ್ಳೂರಿಗೆ ಹೋಗಿ ಬಂದಿದ್ದು ಒಂಥರ ಸುಸ್ತು ಸುಸ್ತು ನನಗೆ ಭಾಳ ಅನ್ಸಾಕತ್ಬಿಟ್ಟಿತ್ತು. ಸೊ ಅದಕ್ಕಂತ ಹೇಳಿ ಫಸ್ಟಿಗೆ ನಾನು ಮಲ್ಕೊಂಡ ಏಳಾಕ ಹೋದೆ, ಯಾಕಂದ್ರೆ ಒಂದು ಸ್ವಲ್ಪ ನಮ್ಗೆ ಫ್ರೆಶ್ ಅಪ್ ಆದ್ವಿ ಅಂದ್ರೆ ಒಂದು ಒಳ್ಳೆ ಮೂಡ್ ಬರ್ತೈತಿ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಸಮಯ ಕಳಿಬೋದು ಅಂತ ಹೇಳಿ ಫಸ್ಟ್ ನಾವೆಲ್ಲರೂ ಮಲ್ಕೊಂಡ್ಬಿಟ್ವಿ. ಏಕ್ದಮ್ ರಿಲ್ಯಾಕ್ಸ್ ಮಾಡ್ಕೊಂಡು ನಾವು ಸಂಜೆಯಿಂದ ಮತ್ತು ಫುಲ್ ರೆಡಿ ಅದು ಆಗಿ ಬಂದ್ವಿ. ಸೊ ನೋಡಾಕತ್ತೀರಲ್ಲ, ಎಷ್ಟು ಚಂದ ಕಾಣತೈತಿ. ಸಂಜೆ ಸನ್ಸೆಟ್ ಶುರು ಆಗೈತಿ. ಸ್ಯಾಟರ್ಡೆ ಸಂಡೇ ಅಂತ ಹೇಳಿ ಭಾಳಷ್ಟು ಮಂದಿ ಬರಾಕತ್ತಿದ್ರು. ಒಂದು ಸ್ವಲ್ಪ ಜನ ಲೇಟಾಗಿ ಬಂದಿದ್ರಲ್ಲ, ಅವರೆಲ್ಲ ಈಗ ಆಲ್ಮೋಸ್ಟ್ ಈಗ 5:30 ಹಂಗದು ಆಗೈತಿ. ಈಗ ಸ್ವಿಮ್ಮಿಂಗ್ ಪೂಲ್ನಾಗ ಇಳ್ದಾರ. ಟ್ರಸ್ಟ್ ಮೀ, ಥಂಡಿಗ ಮೂಡ್ಗಾಳಿಗ ನೀರಂತೂ ಇಷ್ಟು ತಂಪಾಗ್ಬಿಟ್ಟಿದ್ವು ಅಲ್ಲಿ. ನಾ ಅದ ಅನ್ಕೊಳತ್ತಿದ್ನಿ, ಇವ್ರು ಹೆಂಗಪ್ಪ ಸ್ನಾನ ಮಾಡಾಕತ್ತಾರ, ಹೆಂಗೆ ನೀರೊಳಗೆ ಇಷ್ಟೊಂದು ಅದಾರ ಅಂತ ಹೇಳಿ. ಅಷ್ಟು ತಂಪು ಗಾಳಿ ಬೀಸಾಕತ್ತಿತ್ತ. ಒಂದು ಸ್ವಲ್ಪ ನಮ್ಮ ಅಮ್ಮು ಇಲ್ಲಿ ಇದು ಜಂಪ್ ಅದು ಮಾಡಾಕತ್ತಿದ್ನ. ಒಟ್ಟು ಕೈ ಬಿಟ್ಟು ಮಾಡಂಗಿಲ್ಲ, ಒಟ್ಟು ಅಪ್ಪ ಅಮ್ಮ ಕೈ ಹಿಡ್ಕೋರಿ, ನಾ ಮಾಡ್ತೀನಿ, ಬಟ್ ಏನು ಎಲ್ಲಾನು ಎಂಜಾಯ್ ಮಾಡ್ಬೇಕಷ್ಟ, ಬಟ್ ಜೊತೆಗಿರ್ರಿ ಅಂತ ಹೇಳಿ. ಸೊ ಇಲ್ಲಿ ಇವ್ನಿಗೊಂದಿಷ್ಟು ಇದನ್ನು ಮಾಡಿಸಿದೆ ನಾನು. ಆಮೇಲೆ ಮಸ್ತ್ ಕತ್ಲಾಗಕ್ಕೆ ಬಂತಲ್ಲ, ಮಸ್ತ್ ಮೂಡ್ಗಾಳಿ ಇಷ್ಟು ಜೋರಾಗಿ ಬೀಸಾಕತ್ತಿತ್ತ. ಏಕ್ದಮ್ ಕಾಡೊಳಗನ ಇತ್ವಲ್ಲ ಇವೆಲ್ಲ ರೆಸಾರ್ಟ್ಸ್. ಭಾಳ ಅಂದ್ರೆ ಭಾಳ ಮೂಡ್ಗಾಳಿ, ಭಾಳ ತಂಪು ಬೀಸಾಕತ್ತಿತ್ತು. ಸನ್ಸೆಟ್ ಆಗ್ಬೇಕಾದ್ರೆ ನಿಜವಾಗ್ಲೂ ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಚಲೋ ಅನ್ಸಾತಿತ್ತ. ಎಲ್ಲ ನಮ್ದು ಸುಸ್ತೆಲ್ಲ ಮರ್ತು ಹೋಗ್ಬೇಕು ಅನ್ಸಾಕತ್ತಿತ್ತು, ಅಷ್ಟು ಸಖತ್ತಾಗಿತ್ತು. ಸೊ ಈಗ ನೋಡಾತಿರಲ್ಲ, ಸಂಜೆ ಆತ, ಸ್ವಿಮ್ಮಿಂಗ್ ಪೂಲ್ ಎಷ್ಟು ಸಖತ್ ಕಾಣತೈತಿ. ಫುಲ್ ಲೈಟಿಂಗ್ ಶುರು ಆಗಿಬಿಟ್ಟಿತ್ತು. ಟ್ರಸ್ಟ್ ಮೀ, ಇಲ್ಲಿ ಭಾಳ ಚಂದ ಚಂದ ಬಲ್ಪ್ಗಳದ್ದು ಬಳಸ್ಯಾರ. ಇದು ರೇನ್ ಡಾನ್ಸ್ದ ಏರಿಯಾ ಇತ್ತು. ಸೊ ರೇನ್ ಡಾನ್ಸ್ ಸಂಬಂಧ ಎಲ್ಲಾರ್ದು ಸ್ಟಾರ್ಟ್ ಆಗಿತ್ತು ಅದು ಸಣ್ಣಗೆ. ಯಾರೂ ಇನ್ನೂ ಬರಾತಿರ್ಲಿಲ್ಲ, ಎಲ್ಲರೂ ಇನ್ನೂ ಸ್ವಿಮ್ಮಿಂಗ್ ಪೂಲ್ನಾಗಿದ್ರ, ಬ್ಯಾಡ್ಮಿಂಟನ್ ಆಡೋದ, ಆರ್ಚರಿ. ಸೊ ಫುಲ್ ಅವ್ರು ತಮ್ಮ ಟೈಮನ್ನು ಸ್ಪೆಂಡ್ ಮಾಡಕ್ಕೆ ಬಂದಿದ್ರಲ್ಲ, ಸೊ ಅವ್ರು ಮಸ್ತ್ ಇನ್ನೂ ಆಟ ಆಡಾಕತ್ತಿದ್ರ. ಸೊ ಈ ಟೈಮ್ನಾಗ ನಾನು ಭಾಳಷ್ಟು ಫೋಟೋಸ್ ಅದು ಕ್ಲಿಕ್ ಮಾಡಿಸ್ಕೊಳಕತ್ತಿದ್ನಿ. ನಾ ಅದನ್ನು ಶಾರ್ಟ್ಸ್ನ್ಯಾಗ ಹಾಕ್ತೀನಿ. ಸೊ ನೀವು ಒಂದು ಸರ್ತಿ ಚೆಕ್ ಮಾಡಿರಿ, ಟ್ರಸ್ಟ್ ಮೀ, ಅಷ್ಟು ಜಬರ್ದಸ್ತ್ ಫೋಟೋಸ್ ಅದು ಬರಾಕತ್ತಿದ್ವ. ನಮ್ಮಮ್ಮು ಒಂದ ಸಮನ ನಾ ರೇನ್ ಡಾನ್ಸ್ ಮಾಡ್ಬೇಕು, ಡಾನ್ಸ್ ಮಾಡ್ಬೇಕಂದ್ರೆ ಮಾಡ್ಬೇಕಂತ ಹೇಳಿ ಭಾಳ ಕುಣ್ಯಾಕತ್ತಿದ್ನ. ಸೊ ಹಂಗೆ ಹಿಂಗೆ ಮಾಡಿ ರೇನ್ ಡಾನ್ಸ್ ಶುರು ಆಗೋ ಮಟ್ಟ ನಾವು ಕಾದ್ವಿ. ಲೈಕ್ ಒಂದಿಬ್ರು ಅದು ಮೂರದು ಮಂದಿ ಬಂದ್ರಂತಂದ್ರೆ ನಾವು ಒಂಚೂರು ಮಾಡ್ಬೋದ, ನಮಗೂ ಒಂಥರ ಹುಮ್ಮಸ್ ಬರ್ತೈತೆ ಅಂತ ಹೇಳಿ ಕಾಯಕತ್ತಿದ್ವಿ. ಸೊ ಅಷ್ಟೊತ್ತಿಗೆ ಜನ ಅದು ಬರಾಕ್ ಶುರು ಮಾಡಾಕತ್ರ. ಸೊ ನೈಟ್ ಒಳಗಂತೂ ಇದು ಭಾಳ ಮಸ್ತ್ ಕಾಣಾಕತ್ತಿತ್ತು. ರಿಲ್ಯಾಕ್ಸೇಷನ್ಗಂತೂ ಹೇಳಿ ಮಾಡಿಸಿದ ಒಂದು ರೆಸಾರ್ಟ್ ಐತಿ ಇದು. ಸೊ ಇಲ್ಲಿ ನೋಡ್ರಿ, ನಮ್ಮ ಅಮ್ಮು ಒಂಚೂರು ಪೋಸ್ ಅದು ಕೊಡಾತಿದ್ನ. ಫೋಟೋ ತೆಗಿತೀವಿ ಪೋಸ್ ಕೊಡಂತಂದ್ರೆ ಬರೀ ಇಂಥದ ಮಾಡ್ಕೊಂಡು ನಿಂದ್ರಾಕತ್ತಿದ್ನ. ಅದ್ರನ್ಯಾಗು ನಮ್ಮ ಅಮ್ಮಗೂ ವಿಷ್ಣು ದಾದಾ ಅಂದ್ರೆ ಭಯಂಕರ ಅಂದ್ರೆ ಭಯಂಕರ ಪ್ರೀತಿ ಐತಿ. ಅವ್ರದ್ದು ಆಲ್ಮೋಸ್ಟ್ ಹಾಡುಗಳದ್ರು ಜಬರ್ದಸ್ತ್ ಹಾಡ್ತಾನ. ಅಷ್ಟು ವಿಷ್ಣು ದಾದಾ ಅವ್ನ್ಗೆ ಲೈಕ್ ಆಗ್ತಾನ ಅವನು. ಸೊ ಇಲ್ಲಿ ನೋಡಾಕತ್ತೀರಲ್ಲ ಸ್ವಿಮ್ಮಿಂಗ್ ಪೂಲ, ಇಲ್ಲಿ ನಾ ಮ್ಯಾಲೆ ಸ್ಟೇಜಿಂದ ಫುಲ್ ಕವರ್ ಮಾಡೀನಿ. ನಿಮ್ಗೆ ಹೆಂಗೆ ಅನ್ಸಾತೈತಿ? ಸೊ ನೋಡ್ರಿ, ಅಪ್ಪ ಮಗ ಇಬ್ರು ಹೋಗ್ಯಾರ ರೇನ್ ಡಾನ್ಸ್ ಒಳಗೆ. ಅಷ್ಟೋ ಮಟ್ಟ ಯಾರೂ ಇರಲಿಲ್ಲ. ಈಗ ಇದು ಇಲ್ಲೂ ಮಿನಾತಿ ಸಾಂಗ್ ಬರಾಕತ್ತಿತ್ತ, ನಮ್ಮ ಅಮ್ಮ ಕುಣ್ಯಾಕತ್ನ. ಸೊ ಹುಡುಗ್ಯಾರು ಬಂದು ಜಾಯಿನ್ ಆದ್ರ. ನಾವು ಬ್ಯಾರೆದವ್ರ ಸಂಬಂಧ ಕಾಯಾಕತ್ತಿದ್ವಿ, ನಮ್ಮ ಅಮ್ಮನ್ ನೋಡಿ ಬ್ಯಾರೆದವ್ರು ಬರಾಕತ್ರ. ಸೊ ನಂಗಂತೂ ಭಾಳ ಖುಷಿ ಅನ್ನಿಸ್ತ. ಎಲ್ಲಾರು ಸಖತ್ತಾಗಿ ಡ್ಯಾನ್ಸ್ ಮಾಡಾಕತ್ತಿದ್ರ. ನಮ್ಮ ಅಮ್ಮನು ಫುಲ್ ಮನ್ಸು ಇಚ್ಛೆ ಕುಣದ ನೋಡ್ರಿ ನೀರ್ನ್ಯಾಗ. ಆ್ಯಕ್ಚುಲಿ 6:30 7 o'clock ಇಷ್ಟು ತಂಪು ಗಾಳಿ ಬೀಸಾಕತ್ತೈತಿ, ಹೊರಗೆಲ್ಲ ಇಷ್ಟು ಥಂಡಿ ಐತಿ. ಮ್ಯಾಗಿಂದ ತಣ್ಣೀರೊಳಗೆ ಜಳಕ ಮಾಡ್ಕೊಂತ ಇವನು ಡ್ಯಾನ್ಸ್ ಮಾಡ್ಕೊಂತ ನಿಂತಾನ. ನನಗಂತೂ ಒಂದ ಭಯ, ನೆಗಡಿ ಗಿಗಡಿ ಬಂದ್ರೆ ಹೆಂಗೋಪ್ಪ ಇಲ್ಲಿ ಮೊದ್ಲ ಅಂತ ಹೇಳಿ. ಬಟ್ ನಮ್ಮ ಅಮ್ಮು ಅಂತೂ ಜಬರ್ದಸ್ತ್, ಎಷ್ಟೊತ್ತು ಸರ್ತಿ ಕರ್ಕೊಂಡು ಹೋಗ್ತೀನಿ ಬಾ ಅಂತಂದ್ರೂ ಇಲ್ಲ, ನಾ ಡ್ಯಾನ್ಸ್ ಮಾಡ್ಬೇಕಾ ಮಾಡ್ಬೇಕಾ. ಆಮ್ಯಾಗ ನಮ್ದು ಹರಪನಹಳ್ಳಿ ಅಣ್ಣಗಳಿದ್ರಲ್ಲ, ಸೊ ಅವ್ರು ಬಂದು ಜಾಯ್ನ್ ಆದ್ರೆ ನಾ ಅಮ್ಮಗೆ ಕರ್ಕೊಂಡು ಹೋಗಿ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಬಂದು ಈ ಕಡೆ ಬಾಜುಕ್ ನಿಂದ್ರಸೀನಿ, ನೀ ಇಲ್ಲೇ ಡ್ಯಾನ್ಸ್ ಮಾಡ, ರೇನ್ ಸಾಕು ಈಗ ಅಂತ ಹೇಳಿ. ಸೊ ನೋಡಾತಿರಿ, ಒಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಈ ಅಣ್ಣಗಳ ಜೊತೆ ಜಬರ್ದಸ್ತ್ ಕುಣ್ದಾನ. ಮಾಮ ಮಾಮ ಅನ್ನೋದು ಕುಣಿಯೋದು, ಎಲ್ಲ ಕನ್ನಡ ಸಾಂಗ್ಸ್ ಏನು ಹೇಳ್ತೀರಿ, ಉಪೇಂದ್ರದದು ಸಾಂಗ್ಸ್ ಹಚ್ಚಿ ಜಬರ್ದಸ್ತ್ ಡ್ಯಾನ್ಸ್ ಮಾಡ್ಯಾರ. ನಮ್ಮ ಅಣ್ಣಗಳಂತೂ ಯಾವುದಕ್ಕೂ ಕಮ್ಮಿ ಇಲ್ಲ ನೋಡ್ರಿ. ಎಲ್ಲೋ ಹೊರಗಿಂದ ಬಂದಾರಂತ ಏನೂ ಅನ್ಸಾಕತ್ತಿಲ್ಲ, ಅಷ್ಟು ಮಿಂಗಲ್ ಆಗ್ಯಾರ. ಅಮ್ಮನ್ ಕರ್ಕೊಂಡು ಅಷ್ಟು ಡ್ಯಾನ್ಸ್ ಮಾಡತ್ತಾರ. ಅವನನ್ನ ಸರೌಂಡಿಂಗ್ ಇಟ್ಕೊಂಡು ಫುಲ್ ಡ್ಯಾನ್ಸ್ ಮಾಡಿದ್ದ ಮಾಡಿದ್ದ ಇಡೀ ರಾತ್ರಿ ಡ್ಯಾನ್ಸ್ ಮಾಡ್ಯಾರ. ಆ ಕಡೆ ಡಾನ್ಸ್ ನಡ್ದೈತಿ, ಈ ಕಡೆ ಇನ್ನೂ ರಾತ್ರಿ 7:30 8 ಆಗೈತಿ. ಇವರೆಲ್ಲ ಬಂದು ನೀರಿಗೆ ಹಾರಾಕತ್ತಾರ. ನಿಜವಾಗ್ಲೂ ಟ್ರಸ್ಟ್ ಮೀ, ಇವ್ರದ್ದು ಸ್ಟ್ರೆಂತ್ ಮೆಚ್ಚಬೇಕು. ಯಾಕಂದ್ರೆ ಅಷ್ಟು ಥಂಡಿನ್ಯಾಗ ಹೆಂಗೆ ಇವ್ರು ಜಳಕ ಮಾಡಾತಾರ, ಹೆಂಗೆ ಇವ್ರು ಸ್ವಿಮ್ ಮಾಡಾತಾರ ಅನ್ನೋದು ನಂಗೆ ಗೊತ್ತಾಗಕತ್ತಿಲ್ಲ. ಅಷ್ಟು ನಡಗ್ ಬಂದಂಗೆ ಆಗ್ಬಿಟ್ಟೈತಿ. ನಾನಂತೂ ಇಲ್ಲಿ ಡಾನ್ಸ್ ಮುಗಿಸ್ಕೊಂಡು ಇಲ್ಲಿ ಒಂಚೂರು ಕ್ಯಾಂಪ್ ಫೈಯರ್ ಕಡೆ ಹೋದ್ನಿ. ಸೊ ಇಲ್ಲಿ ನೋಡಾತಿರಲ್ಲ, ಅವಾಗಿನ್ನ ಭಾಳಷ್ಟು ಮಂದಿ ಬಂದಿರಲಿಲ್ಲ. ನಾವು ಒಂದು 10-15 ನಿಮಿಷ ಕುಂತ ಒಂದು ಸ್ವಲ್ಪ ಚಳಿ ಕಾಯಿಸ್ಕೊಂಡು ಬಂದ್ವಿ. ಸೊ ಆ ಕಡೆ ಹೊಟ್ಟೆ ಒಂದು ಹಶು ಆಗತ್ತಿತ್ತು. ನಾ ಮಧ್ಯಾಹ್ನ ನಿಮ್ಗೆ ಊಟದ ತೋರಿಸಿರ್ಲಿಲ್ಲ ಅಷ್ಟು ಕರೆಕ್ಟಾಗಿ, ಈಗ ತೋರಿಸ್ತೀನಿ. ಮೊದ್ಲಿಗೆ ಇಲ್ಲೊಂದು ಸೂಪ್ ಇತ್ತು. ಇಲ್ಲಿ ಪಿಕಲ್ಸ್ ಆಮೇಲೆ ಲಿಂಬೆ ಹಣ್ಣದು ಇಟ್ಟಾರ.
ಸ್ಯಾಲಡ್ನ್ಯಾಗ ಇಲ್ಲಿ ಕ್ಯಾರೆಟ್ ಮತ್ತು ಕ್ಯುಕಂಬರ್ ಐತಿ. ಮತ್ತು ಇಲ್ಲೆಲ್ಲ ನೋಡ್ರಿ, ಈರುಳ್ಳಿ ಅದು ಹೆಚ್ಚಿ ಏಕ್ದಮ್ ಫ್ರೆಶ್ಲಿ ನೀಟಾಗಿ ಹೆಚ್ಚಿ ಮಾಡಿದ್ದೈತಿ. ಆಮೇಲೆ ಇಲ್ಲಿ ಫುಲ್ ಬಿಸಿ ಬಿಸಿ ಚಪಾತಿ. ಟ್ರಸ್ಟ್ ಮೀ, ಮನ್ಯಾಗಿದ್ದಂಗೆ ಊಟ ಐತ. ಗಟ್ಟಿ ಮೊಸರ ನಮ್ಮ ಉತ್ತರ ಕರ್ನಾಟಕದ. ಸೊ ಇಲ್ಲಿ ಕಾಳು ಪಲ್ಯ, ಹಪ್ಪಳ, ಆಮೇಲೆ ಪನ್ನೀರ, ಪುಲಾವ್ ರೈಸ್, ವೈಟ್ ರೈಸ್, ದಾಲ್. ಆಮೇಲೆ ಇದೊಂದು ದಾಲ್ದೇನೋ ಸ್ವೀಟ್ ಇತ್ತಿದ, ಮೇ ಬಿ ಹುಗ್ಗಿ ಥರ ಅನ್ಸಾಕತ್ತಿತ್ತು. ನಾ ಏನು ತೊಗೊಂಡಿಲ್ಲ. ನಾನ್ ವೆಜ್ ಒಳಗೆ ಚಿಕನ್ ಕರಿನೂ ಇತ್ತು, ಆಮೇಲೆ ಚಿಕನ್ 65 ಅಂದ್ರೆ ಕಬಾಬ್ನು ಇಟ್ಟಿದ್ರು. ಸೊ ಮಸ್ತ್ ತೊಗೊಂಡು ಬಂದ ಊಟ ಮಾಡಿದ್ವಿ. ಊಟ ಮಾಡಿ ಆದಮೇಲೆ ಅಮ್ಮು ಕೇರಮ್ ಆಡಾಕತ್ತ. ಎಲ್ಲ ಮಕ್ಕಳು ಬಂದಿದ್ರಲ್ಲ, ಸೊ ಅವ್ರ ಜೊತೆ ಕೇರಮ್ ಆಡಾತಾನು ಆಡಾತಾನು, ರಾತ್ರಿ ಆಗೈತಿ ಬಾರು ಮಕ್ಕೊಳ್ಳೋಣ ಅಂತಂದ್ರು ಬರಾಕತ್ತಿಲ್ಲ. ಸೊ ಹಂಗೂ ಹಿಂಗೂ ಮಾಡಿ ಅಮ್ಮನ ಕರ್ಕೊಂಡು ಹೋದ್ವಿ. ಸೊ ನೋಡಾತಿರಲ್ಲ, ವಿಲಾಸ್ ಅದು ಎಷ್ಟು ಚಂದ ಕಾಣಕತ್ತಾವ. ಎಕ್ದಮ್ ನೈಟ್ ನೀವು ರಿಲ್ಯಾಕ್ಸೇಷನ್ ಮಾಡಕ್ಕೆ ಇದಕ್ಕಿಂತ ಬೆಸ್ಟ್ ಪಾಯಿಂಟ್ ನಿಮಗೆ ಸಿಗಂಗಿಲ್ಲ. ಲೈಫ್ ಒಳಗೆ ಸ್ವಲ್ಪ ನಮಗಂತ ಟೈಮ್ ಕೊಟ್ಕೊಳ್ಳೋಣ, ಫ್ಯಾಮ್ಲಿಗಂತ ಟೈಮ್ ಕೊಟ್ಕೊಳ್ಳೋಣ ಅಂತ ನಾ ಹೇಳ್ತೀನಿ. ಯಾಕಂದ್ರೆ ಇಡೀ ದಿನ ನಾವು ಎಷ್ಟೋ ದುಡಿದ್ರು ಮಾಡಿದ್ರು ಒಂದು ನಾವು ಮನೆಗೆ ಬರ್ತೀವಿ, ನಮ್ದು ಹೆಂಡತಿ ಮಕ್ಕಳು ಅಥವಾ ನಮ್ಮ ಗಂಡ ಅಥವಾ ನಮ್ದು ಮನೆಯವ್ರು ಸಂತೋಷವಾಗಿಲ್ಲ ಅಂದ್ರೆ ಅದನ್ನು ತೊಗೊಂಡು ಏನು ಮಾಡೋದೈತಿ? ಸೊ ಫ್ಯಾಮ್ಲಿಗೆ ಟೈಮ್ ಕೊಡ್ರಿ, ಒಂದು ದಿನ ಅವ್ರ ಜೊತೆ ಕಳೀರಿ, ನಾ ಪರ್ಸ್ನಲಿ ಹೇಳ್ತೀನಿ. ಸೊ ಇದು ನಮ್ದು ನೆಕ್ಸ್ಟ್ ಡೇ. ಸೊ ಬೆಳಿಗ್ಗೆ ಎದ್ದು ನಾವು ಫಟಾಫಟ್ ಅಂತ ಹೇಳಿ ಫುಲ್ ಇಡ್ಲಿ, ವಡೆ ಈ ಥರ ಅವಲಕ್ಕಿದದು ನಾಷ್ಟ ಐತೆ. ನಾಷ್ಟ ಎಲ್ಲ ಮಾಡ್ಕೊಂಡು ನಾವು ಗಣೇಶ್ ಗುಡಿ ಬಂದೀವಿ. ಇದು ಹತ್ತತ್ರ ನಮ್ಗೆ ದಾಂಡೇಲಿಯಿಂದ 25 ಕಿಲೋಮೀಟ್ರ್ ದೂರ ಆಗ್ತೈತಿ. ಸೊ ನಮ್ದು ಓನ್ ವೆಹಿಕಲ್ನ್ಯಾಗ ನಾವು ಬಂದ್ವಿ. ನಾವು ಫಸ್ಟ್ ಕಯಾಕಿಂಗ್ ಹೋದೆ. ನೀವು ಒಬ್ಬೊಬ್ರನ್ನೂ ಮಾಡ್ಬೋದು, ಯಾಕಂದ್ರೆ ಇದು ಸಮುದ್ರದ ಥರ ಅಲೆ ಬರ್ತೈತಿ ಅಥವಾ ನೀವು ಬೀಳ್ತೀರ ಅನ್ನೋ ಭಯ ಇರಂಗಿಲ್ಲ. ಆಲ್ಮೋಸ್ಟ್ ಜಸ್ಟ್ ನದಿ ನೀರು ಹೆಂಗೆ ಹರಿತಿರ್ತೈತಲ್ಲ ಅಷ್ಟನ ಇರ್ತೈತಿ. ಸೊ ಒಬ್ರನ್ನೂ ಮಾಡ್ಬೋದು, ಬಟ್ ನಾ ಗೈಡ್ ತೊಗೊಂಡ ಹೋದೆ, ಯಾಕಂದ್ರೆ ನಾ ಫಸ್ಟ್ ಟೈಮ್ ಹೊಂಟಿದ್ದೆ, ನಂಗೆ ಭಯ ಆಗ್ತೈತೆ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಲೋ ಅವರು ಮಾಡಿಸ್ಕೊಂಡು ಬಂದ್ರೆ. ಆಮೇಲೆ ಅಂದ್ರೆ ಇಲ್ಲಿ ಮಕ್ಕಳಿಗೆ ಬಿಡಂಗಿಲ್ಲ, ಅಪ್ ಟು 15 ವರ್ಷದ ಮಟಾನು ಮಕ್ಕಳಿಗೆ ಬಿಡೋದಿಲ್ಲ ಅಂತಂದ್ರೆ ಅದಕ್ಕೆ ಸಂತೋಷ ಅಮ್ಮು ಜೊತೆನ ಕುಂತಿದ್ರು. ನಾ ಹೋಗಿ ಫಸ್ಟ್ ನಾ ಕಯಾಕಿಂಗ್ ಮುಗಿಸ್ಕೊಂಡು ಬಂದೆ. ಆಮೇಲೆ ಸಂತೋಷ್ ಒಬ್ಬರ ಹೊಂಟ್ರ. ಇವ್ರ ಆ್ಯಕ್ಚುಲಿ ಇವ್ರಿಗೆ ಮಾಡಿ ರೂಢಿ ಐತಿ. ಮತ್ತು ನಾವು ಗೋವಾದು ಹೋದಾಗ ಸಮುದ್ರದ್ನಾಗ ಕಯಾಕಿಂಗ್ ಇವ್ರು ಹೋಗೇ ಹೋಗ್ತಾರ. ಸೊ ಅದಕ್ಕೆ ಅವ್ರು ಹೋಗಿದ್ರ. ಇಲ್ಲಿ ನೋಡ್ರಿ, ಅವ್ರ ಮಗ ಏನು ಹೇಳಾಕತ್ತಾನ.
ಫೋಟೋ ತೆಗಿ, ಫೋಟೋ, ಫೋಟೋ ಇಲ್ಲಂದ.
ಫೋಟೋ ತೆಗಿ, ಫೋಟೋ ತೆಗಿ, ಪಪ್ಪಾದ ಫೋಟೋ ತೆಗಿ, ನನ್ನ ಪ್ರಾಣದ ಫೋಟೋ ತೆಗಿ ಅಂತ ಹೇಳಾಕತ್ತಿದ್ನ. ಸೊ ಅವ್ರ ಪಪ್ಪ ಬಂದಮೇಲೆ ನಾನು ಒಂದು ಫ್ಯಾಮ್ಲಿ ಜೊತೆ ಬೋಟಿಂಗ್ ಹೋದೆ. ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇತ್ತು. ಬಟ್ ಇಲ್ಲಿ ಮಕ್ಕಳನ್ನ ಬಿಡೋಂಗಿಲ್ಲ ಅಂತಂದ್ರಲ್ಲ, ಅದ ನಂಗೆ ಭಾಳ ಬೇಜಾರಾತ. ಯಾಕಂದ್ರೆ ಅಮ್ಮು ಏನೂ ಇಲ್ಲಿ ಆಟ ಆಡೋಕ್ಕಾಗಲಿಲ್ಲ. ಸೊ ಅದು ಭಾಳ ಒಂಥರ ಬೇಸರ ಅನ್ನಿಸ್ತು. ಹಂಗೆ ಬೆಳಿಗ್ಗೆ ಟ್ರೆಕ್ಕಿಂಗು ಇತ್ತು, ನಾ ಹೇಳೋದು ಮರ್ತೆ. ಸಂತೋಷ್ ಒಬ್ಬರ ಹೋಗಿದ್ರ, ನಾವು ಮಲ್ಕೊಂಡಿದ್ವಿ. ಸೊ ಇಷ್ಟಿತ್ತ ನಂದು ದಾಂಡೇಲಿನಾಗಿಂದ ಒಂದು ದಿನ. ಟ್ರಸ್ಟ್ ಮೀ, ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇತ್ತು. ನಾನು ನೀವು ಒಂದಿನ ಎಲ್ಲರ ಹೋಗ್ಬೇಕಂತಂದ್ರೆ ದಾಂಡೇಲಿನ ರೆಕಮೆಂಡ್ ಮಾಡ್ತೀನಿ. ನಿಯರ್ ಬೈ ಇದ್ರೆ ಮಿಸ್ ಮಾಡ್ಲಾರ್ದಂಗೆ ಹೋಗ್ರಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಸಪೋರ್ಟ್ ಇದ್ದಷ್ಟು ನಾನು ಬೆಳಿತೀನಿ. So thank you.